ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ನಿಯೋ ಟೌನ್ ಬಳಿಯಲ್ಲಿ ವಿದ್ಯಾಸಾಗರ್ ರವರ ಮಾಲೀಕತ್ವದಲ್ಲಿ ನೂತನವಾಗಿ ಮಸಲ್ ಗ್ಯಾಲಕ್ಸಿ ಜಿಮ್ನ ನಾಲ್ಕನೇ ಬ್ರಾಂಚ್ ಪ್ರಾರಂಭಗೊಂಡಿತು. ಇನ್ನು ನೂತನವಾಗಿ ಪ್ರಾರಂಭಗೊಂಡ ಮಸಲ್ ಗ್ಯಾಲಕ್ಸಿ ಜಿಮ್ಗೆ ಜನಪ್ರತಿನಿಧಿಗಳು, ಗಣ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಮಸಲ್ ಗ್ಯಾಲಕ್ಸಿ ಜಿಮ್ನ ಮಾಲೀಕರಾದ ವಿದ್ಯಾಸಾಗರ್ ಅವರು ಮಾತನಾಡಿ, ಆರೋಗ್ಯವಂತಹ ಸಮಾಜವನ್ನ ನಿರ್ಮಾಣ ಮಾಡಬೇಕು, ಪ್ರತಿಯೊಬ್ಬರು ಆರೋಗ್ಯದಿಂದಿರಬೇಕು ಎಂಬುವ ಉದ್ದೇಶದಿಂದ ಮಸಲ್ ಗ್ಯಾಲಕ್ಸಿ ಜಿಮ್ ಪ್ರಾರಂಭಿಸಿದ್ದು, ಯುವಕ ಯುವತಿಯರು ದಿನದಲ್ಲಿ ಒಂದು ಗಂಟೆಗಳ ಸಮಯ ಜಿಮ್ ಮಾಡುವುದರಿಂದ ಉತ್ತಮ ಆರೋಗ್ಯವನ್ನ ಪಡೆಯಬಹುದಾಗಿದೆ ಎಂದರು. ಇನ್ನು ಮಸಲ್ ಗ್ಯಾಲಕ್ಸಿ ಜಿಮ್ ಅನ್ನು ಹೈಟೆಕ್ ಆಗಿ ನಿರ್ಮಿಸಲಾಗಿದೆ. ವಿಶಾಲವಾದ ಕಾರ್ ಪಾರ್ಕಿಂಗ್ ವ್ಯವಸ್ಥೆ, ನುರಿತ ತರಬೇತಿದಾರರು, ಜಿಮ್ ಮಾಡಲು ವಿಶಾಲವಾದ ಜಾಗವಿದೆ. ಜೊತೆಗೆ ಇಲ್ಲಿರುವ ಯಂತ್ರಗಳು ಎಲ್ಲವೂ ಕೂಡ ವಿದೇಶದಿಂದ ತರಲಾಗಿದೆ. ಇನ್ನು ಈಗಾಗಲೇ ಮೂರು ಭಾಗಗಳಲ್ಲಿ ಮಸಲ್ ಗ್ಯಾಲಕ್ಸಿ ಜಿಮ್ನ ಬ್ರಾಂಚ್ಗಳನ್ನ ಪ್ರಾರಂಭಿಸಿ ಸಾರ್ವಜನಿಕರಿಗೆ ಉತ್ತಮವಾದ ಸೇವೆಯನ್ನ ನೀಡಲಾಗುತ್ತಿದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಕೆಜಿಎಫ್ ಬಾಬು, ಯುವ ನಾಯಕರಾದ ಕೆಪಿ ರಾಜಣ್ಣ, ಶಾಸಕ ಬಿ ಶಿವಣ್ಣ, ಹೆಬ್ಬಗೋಡಿ ನಗರಸಭೆ ಅಧ್ಯಕ್ಷೆ ಪ್ರಮೀಳಾ ರಾಮಚಂದ್ರ, ನಗರ ಸದಸ್ಯರಾದ dairy Manju, H C Venkatesh, Tirupalya Manjunath Reddy, Naveen Reddy, Jayaram, Prakash, Subramani, I T Ramesh, Harish, Arun, Deepu, Prakash, Veerasandra Manjunath, ವಕೀಲರಾದ ಮಂಜುನಾಥ್, ಸ್ಥಳೀಯ ಮುಖಂಡರಾದ ಕಬಡ್ಡಿ ಮಂಜು, ಮುರುಗೇಶ್, ಕಮಲಮ್ಮ, ಡಾಕ್ಟರ್ ಮುರಳಿ, ಬಿಲ್ಡಿಂಗ್ ಮಾಲೀಕರಾದ ವೇಣುರೆಡ್ಡಿ, ಜಗದೀಶ್ ರೆಡ್ಡಿ, ಶ್ರೀನಿವಾಸ್, ಕೃಷ್ಣಮೂರ್ತಿ, ಲಕ್ಷ್ಮೀಸಾಗರ್ ಮತ್ತು ಸ್ಥಳೀಯ ಮುಖಂಡರುಗಳು ಹಾಜರಿದ್ದರು.
ಏನು ಈ ದಿನ ಏನು ಎಲೆಕ್ಟ್ರಾನಿಕ್ ಸಿಟಿ ಏನು ಅಭಿವೃದ್ಧಿ ಆಗ್ತಾ ಇದೆ ಅಂಥ ಒಂದು ಪ್ರದೇಶದಲ್ಲಿ ಏನು ಒಂದು ಯುವಕರಿಗೆ ಮತ್ತು ಎಲ್ಲರಿಗೂ ಏನು ಅವಶ್ಯಕತೆ ಇರುವಂಥ ಒಂದು ಫಿಟ್ನೆಸ್ ಹಬ್ನ ನಮ್ಮ ಸಹೋದರರಾದ ಸಾಗರ್ ಅವರು ಎಷ್ಟನೇ ಬ್ಯಾಚು ನಾಲ್ಕನೇ ನಾಲ್ಕನೇ ಒಂದು ಇದನ್ನು ಬ್ರಾಂಚನ್ನ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಏನು ಮುಂದಿನ ದಿನಗಳಲ್ಲಿ ಇನ್ನೂ ಇಂಥ ಹತ್ತಾರು ಬ್ರಾಂಚ್ಗಳನ್ನ ಮಾಡಲಿ. ಅದೇ ರೀತಿ ಈ ಪ್ರದೇಶದ ಈ ಭಾಗದ ಯುವಕರು ಈ ಫಿಟ್ನೆಸ್ ಹಬ್ಬಗಳನ್ನ ಸದುಪಯೋಗ ಮಾಡಿಕೊಂಡು ಅವರ ಆರೋಗ್ಯದ ಕಡೆ ಗಮನ ಕೊಟ್ಟು ಅವರು ಉತ್ತಮ ರೀತಿಯಲ್ಲಿ ಅವರು ಒಂದು ಅವರ ಆರೋಗ್ಯನ ಕಾಪಾಡ್ಕೋಬೇಕು ಅಂತ ಕರೆ ನೀಡ್ತಾ, ಇದೇ ರೀತಿ ಯುವಕರು ಏನು ಏನು ಈಗೇನು ನಿರುದ್ಯೋಗ ಸಮಸ್ಯೆ ಅದು ಇದು ಅಂತೇಳಿ ಕಾಲಹರಣ ಮಾಡ್ದಿರ ಯಾವುದಾದ್ರೂ ಒಂದು ಉದ್ಯಮಗಳಲ್ಲಿ ಈ ರೀತಿ ತೊಡಗಿಸ್ಕೊಳ್ಳೋದ್ರ ಮುಖಾಂತರ ಅವರ ಪ್ರಗತಿಯನ್ನು ಅವರು ಕಂಡುಕೋಬೇಕು ಅಂತೇಳಿ ನಾನು ಯುವಕರಿಗೆ ಕರೆ ಕೊಡ್ತಾ, ಅದೇ ರೀತಿ ಏನು ಈಗ ಏನು ನಮ್ಮ ರೈತರ ಒಂದು ಸುಗ್ಗಿಯ ಸಂಕೇತವಾದ ಏನು ಸಂಕ್ರಾಂತಿ ಹಬ್ಬ ಬರ್ತಾ ಇದೆ, ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಕೋರ್ತೇನೆ.
ನಮ್ಮ ವಿದ್ಯಾಸಾಗರ್ ಅವರು ಈ new town electronic city phase ಒನ್ನಲ್ಲಿ ಇರೋ ಫ್ಲ್ಯಾಟ್ ಓನರ್ಸ್ ಇಲ್ಲಿ ಇರೋವ್ರಿಗೆಲ್ಲರಿಗೂ ಪಾಪ ಅವ್ರ ಜಿಮ್ಮು ಕೋಟ್ಯಾಂತರ ರೂಪಾಯಿ ಹಾಕಿ ಈ ಜಿಮ್ ಓಪನ್ ಮಾಡಿದ್ದಾರೆ. ನೀವೆಲ್ಲ ಈ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇರೋರು, ಈ ನ್ಯೂ ಟೌನಲ್ಲಿ ಇರೋರು ಎಲ್ಲರೂ ಅವ್ರಿಗೆ ಕೋಟ್ಯಾಂತರ ರೂಪಾಯಿ ಇಲ್ಲಿ ಬಂಡವಾಳ ಹಾಕಿ ಪಾಪ ನಿಮ್ಮನ್ನು ನಂಬ್ಕೊಂಡು ಅವ್ರು ಈ ಜಿಮ್ಮನ್ನು ಓಪನ್ ಮಾಡಿದ್ದಾರೆ. ನೀವೆಲ್ಲರೂ ಎಲ್ಲರೂ ಸೇರಿ ಅವ್ರಿಗೆ ಅಣ್ಣ ಅಣ್ಣನೋ ತಮ್ಮನೋ ತಿಳ್ಕೊಂಬಿಟ್ಟು ಎಲ್ಲರೂ ಸೇರಿ ಅವ್ರಿಗೆ ಸಹಕಾರ ಕೊಡಬೇಕು. ನನ್ನ ರಿಕ್ವೆಸ್ಟು, ನನ್ನ ವಿನಂತಿ, ಅವ್ರಿಗೆ ನಿಮ್ಮನ್ನು ನಂಬ್ಕೊಂಡು ಬಂದಿರೋವ್ರಿಗೆ ನೀವೆಲ್ಲ ಸಪೋರ್ಟ್ ಕೊಡಬೇಕಂತ. ನಾನು ಇಲ್ಲಿ ಮಾಲ್ ತಗೊಂಡಿದ್ದೀನಿ, ನಾನು ಅವ್ರಿಗೆ ನಮ್ಮ ಕೈಯಲ್ಲಿ ಏನಾಗತ್ತೆ ಎಲ್ಲ ಸಹಕಾರ ಕೊಡ್ತೀನಿ, ನಾನು ಸಪೋರ್ಟ್ ಕೊಡ್ತೀನಿ. ನಾನು ಒಬ್ಬನೇ ಅಲ್ಲ, ಇಲ್ಲಿ ಎರ್ ಇಪ್ಪತ್ತೈದು ಸಾವಿರ ಮನೆಗಳು ಇದೆ ನಮ್ಮ ಟೌನ್ಶಿಪ್ಪಲ್ಲಿ. ಅವರೆಲ್ಲರೂ ನೀವೆಲ್ಲರೂ ಬಂದು ಅವ್ರಿಗೆ ಸಪೋರ್ಟ್ ಕೊಟ್ಟು ಪಾಪ ಸಾಲ ಗೀಲ ಮಾಡಿ ತಗೊಂಡು ಬಂದು ಇಲ್ಲಿ ಹಾಕಿದ್ದಾರೆ. ಎಲ್ಲ ನಿಮ್ಮನ್ನು ನಂಬ್ಕೊಂಡು ನೀವೆಲ್ಲ ಸಪೋರ್ಟ್ ಮಾಡಬೇಕಂತ ನಾನು ರಿಕ್ವೆಸ್ಟ್ ಮಾಡಿ, ನಾನು ವಿನಂತಿ ಮಾಡಿ ನಿಮಗೆ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ನೀವು ಸಪೋರ್ಟ್ ಮಾಡಬೇಕು. ಜೈ ಹಿಂದ್, ಜೈ ಕರ್ನಾಟಕ, ಜೈ ನ್ಯೂ ಟೌನ್.
Electronic City phase one.
ಇವತ್ತು ನಮ್ಮ ಸಹೋದರರು ವಿದ್ಯಾಸಾಗರ್ ಅವ್ರದ್ದು ನಾಲ್ಕನೇ ಬ್ರ್ಯಾಂಚು ನಮ್ಮ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಓಪನ್ ಆಗಿದೆ. ಇದೇ ರೀತಿ ಅವರು ಸಾಕಷ್ಟು ಬ್ರ್ಯಾಂಚ್ಗಳನ್ನು ರಾಜ್ಯ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ತೆರೀಲಿ. ಅವ್ರಿಗೆ ಈ ಒಂದು ಜಿಮ್ಮಿನ ಮುಖಾಂತರ ನಾನು ಅವ್ರಿಗೆ ಆಶಿಸ್ತೀನಿ. ಅದಾದಮೇಲೆ ಸಂಕ್ರಾಂತಿ ಹಬ್ಬ ಬೇರೆ ಬರ್ತಾಯಿದೆ. ಅದೇ ರೀತಿ ಹಬ್ಬ ಹೆಂಗೆ ಸಂಭ್ರಮ ಸಡಗರ ಸಡಗರದಿಂದ ತುಂಬಿರುತ್ತೆ, ನಿಮ್ಮ ಜೀವನನೂ ಅದೇ ರೀತಿ ತುಂಬಿರಲಿ. ಇವ್ ಇವ್ರಿಗೆ ಈ ಒಂದು ಬ್ರ್ಯಾಂಚ್ಗಳು ಓಪನ್ ಮಾಡಾದಮೇಲೆ ಇವ್ರಿಗೆ ದೇಹದಾರ್ಢ್ಯ ಸ್ಪರ್ಧೆಗಳ ಮೇಲಾಗಲಿ ಸಾಕಷ್ಟು ಜನ ಯುವಕರುಗಳನ್ನ ತರಬೇತಿಯನ್ನು ಮಾಡಿ ಸಾಕಷ್ಟು ರಾಜ್ಯ ಮಟ್ಟದ ಒಂದು ಸಾಕಷ್ಟು ವಿದ್ಯಾರ್ಥಿಗಳನ್ನು ರೆಡಿ ಮಾಡಿದರು. ಅದೇ ರೀತಿ ಇವ್ರಿಗೆ ಈ ಒಂದು ದೇಹದಾರ್ಢ್ಯ ಸ್ಪರ್ಧೆಯಲ್ಲಾಗಲಿ ಜಿಮ್ ಮೇಲಾಗಲಿ ಎಷ್ಟು ಆಸಕ್ತಿ ಇದೆ ಅಂತ ಗೊತ್ತಾಗ್ತಾಯಿದೆ. ಬೇರೆ ಬೇರೆಯವರು ಬೇರೆ ಬೇರೆ ರೀತಿ ವ್ಯಾಪಾರ ಮಾಡೋದು ವ್ಯಾಪಾರ ಮಾಡೋದನ್ನು ನಾವು ನಾವು ನೋಡಿದ್ದೀವಿ. ಇದನ್ನು ವ್ಯಾಪಾರನ ಅಂದ್ಕೊಳ್ದಿರ ನಾನು ಜವಾಬ್ದಾರಿ ಅಂದ್ಕೊಂಡು ಸಾಕಷ್ಟು ಜನ ಯುವಕ್ರಿಗೆ ಕೆಲಸ ಕೊಡೋ ನಿಟ್ಟಿನಲ್ಲಿ ಈ ಒಂದು ಜಿಮ್ಮನ್ನು ಮಾಡಿದ್ದಾರೆ. ಇದೇ ರೀತಿ ನನ್ನ ಸ್ನೇಹಿತರಿಗೆ ನಮ್ಮ ಸಪೋರ್ಟು, ನಮ್ಮ ರಾಜಣ್ಣವ್ರು ಬಂದಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ. ತುಂಬ ಹೃದಯದ ಅಭಿ ಧನ್ಯವಾದಗಳು. ಅವ್ರ ಅಭಿಮಾನಿಗಳು ಸಹ ಸಾಕಷ್ಟು ಜನ ತಾಲೂಕಲ್ಲಿದ್ದಾರೆ, ಅವರು ಸಹ ಈ ಒಂದು ಜಿಮ್ಗೆ ಬರ್ಬೋದು. ಮತ್ತೊಮ್ಮೆ ವಿದ್ಯಾಸಾಗರ್ ಅವ್ರಿಗೆ ಆಲ್ the best ಹೇಳ್ತಾ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹಾಂ, ಎಲ್ರಿಗೂ ನಮಸ್ಕಾರ. ನಮ್ಮದು ಮಸಲ್ ಗ್ಯಾಲಕ್ಸಿ ಒಂದು ಪ್ರೀಮಿಯಂ ಫಿಟ್ನೆಸ್ ಕ್ಲಬ್, ಇದೊಂದು ನಮ್ಮದು ಫೋರ್ತ್ ಬ್ರಾಂಚು. ಕಳೆದ ವರ್ಷ ಇದೇ ಆ, ಸಮಯದಲ್ಲಿ ನಾವು ಮೂರನೇ ಬ್ರಾಂಚ್ ಓಪನ್ ಮಾಡಿದ್ರಿ. ಎಕ್ಸಾಕ್ಟ್ ಒಂದು ವರ್ಷಕ್ಕೆ ಇನ್ನೊಂದು ನಾಲ್ಕನೇ ಬ್ರಾಂಚ್ ಓಪನ್ ಮಾಡ್ತಿರೋದು ನನಗೆ ತುಂಬಾ ಖುಷಿ ಆಗ್ತಾಯಿದೆ. ಈ ಒಂದು ಸಂದರ್ಭದಲ್ಲಿ ನಮಗೆ ಶುಭ ಕೋರಲು ನಮ್ಮ ನಾಯಕರಾದಂಥ ಸಮಾಜ ಸೇವಕರು ರಾಜಣ್ಣ ಅವ್ರು ಬಂದಿದ್ದಾರೆ, ನಮ್ಮ ಸ್ನೇಹಿತರು ಮಹಾನ್ ಅವ್ರು ಬಂದಿದ್ದಾರೆ, ಹಾಗೂ ಹಲವಾರು ನಾಯಕರು ಬಂದಿದ್ದಾರೆ. ಸೊ ಅವ್ರು ಬಂದು ನಮಗೆ ಹಾರೈಸ್ತಾ ಇರೋದು ನನಗೆ ತುಂಬಾ ಖುಷಿ ಆಗ್ತಾಯಿದೆ. ಏನು ಈಗ ಒಂದು ಫಿಟ್ನೆಸ್ ಅನ್ನೋದು ಒಂದು ವ್ಯಾಪಾರ ಆಗ್ಬಿಟ್ಟಿದೆ. ನಾವು ಆ ಥರ ಮಾಡಬಾರ್ದು, ಎಲ್ಲರಿಗೂ ಒಂದು ಫಿಟ್ನೆಸ್ ಅನ್ನೋದು ಒಂದು ಏನು ಅನ್ನೋದು ಅವ್ರಿಗೆ ತೋರಿಸ್ಬೇಕು ಅಂದ್ಬಿಟ್ಟು ಆ, ಒಂದು ರೀಸನಬಲ್ ಪ್ರೈಸಲ್ಲಿ ನಾವು ಒಂದು ಪ್ರೀಮಿಯಂ ಫಿಟ್ನೆಸ್ ಕ್ಲಬ್ನ ಇಲ್ಲಿ ಮಾಡಿದ್ದೀವಿ. ಸೊ ಎಲ್ಲರೂ ಅದು ಸದುಪಯೋಗ ಸದುಪಯೋಗ ಪಡ್ಸ್ಕೊ ಪಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೂ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೊಡ್ತಾ ಇದ್ದೀನಿ.
ಸರ್, ಯುವಕರಿಗೆ ಏನು ಹೇಳಕ್ ಬಯಸ್ತೀರಿ ಸರ್? ಸಾಕಷ್ಟು ಹಾರ್ಟ್ ಅಟ್ಯಾಕ್ ಕೂಡ ಆಗ್ತಾ ಇದೆ ಯುವಕರಿಗೆ, ಅದ್ರ ಬಗ್ಗೆ ಏನು?
ಹಾಂ, ಯುವಕರು ಹಾರ್ಟ್ ಅಟ್ಯಾಕ್ ವಿಷಯ ಬಂದರೆ ನಮಗೆ ಏನು ಅಂದರೆ ಜಿಮ್ಗೂ ಅದಕ್ಕೂ ಸಂಬಂಧ ಇಲ್ಲ. ಯಾಕಂದರೆ ಈ ಜಿಮ್ ಅನ್ನೋದು ಹೆಲ್ತ್ನ ಇಂಪ್ರೂವ್ ಮಾಡೋಕ್ಕಿರೋದೇ ಹೊರತು ಯಾರಿಗಾಗಲಿ ಜಿಮ್ಮಿಂದ ಹೆಲ್ತ್ ಹಾನಿ ಆಗೋವಂಥದ್ದು ಯಾರಿಗೂ ಆಗಿಲ್ಲ ಇದುವರೆಗೂ. ಸೊ ಅವರು ಬೇರೆ ಆದಂಥ ಚಟಗಳಿಂದ, ಅವ್ರಿಗೆ ಬೇರೆ ಆದಂಥ ಅಭ್ಯಾಸ ದುಶ್ಚಟಗಳಿಂದ ಏನೋ ಒಂದು ಪ್ರಾಬ್ಲಮ್ ಆಗಿರ್ಬೋದು ಹೊರತು ಸೊ ಜಿಮ್ಮಿಂದ ಯಾರಿಗೂ ಆ ಥರ ಏನೋ ಆಗಿರೋದು ಎಲ್ಲೂ ಉದಾಹರಣೆ ಇಲ್ಲ. ಸೊ ಯಾರೂ ಒಂದು ಭಯ ಪಡ್ದಿರ ಜಿಮ್ ಅನ್ನೋದು ಒಂದು ಒಂದು ಎಲ್ಲರೂ ಆರೋಗ್ಯ ವೃದ್ಧಿ ಮಾಡೋದಕ್ಕಿರೋದು ಹೊರತು ಏನೂ ಯಾರಿಗೂ ಆರೋಗ್ಯ ಹಾಳು ಮಾಡೋದಂತೂ ಅಲ್ಲ. ಸೊ ಎಲ್ಲರೂ ಬಂದು ಒಂದು ಜಿಮ್ನ ಒಂದು ಯೂಸ್ ಮಾಡಿ ಆ, ಅವ್ರ ಆರೋಗ್ಯನ ಇನ್ನೂ ಆ, ಕಾಪಾಡ್ಕೋಬೇಕು ಅಂತ ನಾನು ಹೇಳ್ಕೊತಿದ್ದೀನಿ.
ನಮ್ಮ ಯುವ ಮಿತ್ರರಾದ ಸಾಗರ್ ಅವರು ಮಸಲ್ ಗ್ಯಾಲಕ್ಸಿ ಜಿಮ್ ಅಂದ್ಬಿಟ್ಟು ಈ ಎಲೆಕ್ಟ್ರಿಸಿಟಿ ಹೊಂದಿಕೊಂಡಿರುವ ಈ ನ್ಯೂಟನ್ನಲ್ಲಿ ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ಈ ಹೊಸ ವರ್ಷದಲ್ಲಿ ಹೊಸದಾಗಿ ಒಂದು ನಾಲ್ಕನೇ ಒಂದು ಬ್ರ್ಯಾಂಚನ್ನು ಇಂದು ಉದ್ಘಾಟನೆ ಮಾಡಿದ್ದಾರೆ. ಆ ಈ ಬ್ರ್ಯಾಂಚು ಅತ್ಯುನ್ನತವಾಗಿ ಒಂದು ಹೊಸ ಒಂದು ಉಪಕರಣಗಳಿಂದ, ಒಂದು ಒಳ ಹೊಸ ಟೆಕ್ನಾಲಜಿ ಐಟಮಿಂದ ಇದೊಂದು ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ಅವರೇನು ಸ್ಟಾರ್ಟ್ ಮಾಡಿದ್ದಾರೆ ಈ ಒಂದು ಬ್ರಾಂಚು ತುಂಬ ಯಶಸ್ವಿಯಾಗಿ ನಡೆಯಲೆಂದು ಈ ಸಮಯದಲ್ಲಿ ಹೇಳಿ, ಅವರಿಗೆ ದೇವರು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಾಗಿ ಈ ಒಂದು ವೃತ್ತಿಯಲ್ಲಿ ಅಭಿವೃದ್ಧಿ ಆಗಲಿ ಅಂದ್ಬಿಟ್ಟು.
ಈ ದಿನ ವಿದ್ಯಾಸಾಗರ್ ಅವರು ಈ ದೊಡ್ಡದಾದಂಥ ಮಹತ್ತರವಾದ ತುಂಬ ಗ್ರ್ಯಾಂಡಾಗಿ ಮಾಡಿರೋಂಥ ಒಂದು ಜಿಮ್ನ ಇವತ್ತು ಓಪನಿಂಗ್ ಸೆರೆಮನಿ ಇಟ್ಕೊಂಡಿದ್ದಾರೆ. ಇದು ಅವ್ರ ನಾಲ್ಕನೇ ಬ್ರಾಂಚು ಅಂತ ತಿಳಿತು. ಇವರಿಗೆ ಇನ್ನೂ ಹೆಚ್ಚಿನ ಜಿಮ್ಗಳನ್ನ ಪ್ರಾರಂಭ ಮಾಡಿ ಈಗಿನ ಯುವಕರಿಗೆ ಒಂದು ಫಿಸಿಕಲ್ ಫಿಟ್ನೆಸ್ ಇಟ್ಕೊಳ್ಳೋಕ್ಕೆ ಮತ್ತು ಕ್ರೀಡಾಪಟುಗಳನ್ನ ತಯಾರು ಮಾಡೋ ಒಂದು ಕಾರ್ಖಾನೆ ಥರ ಇದು ಜಿಮ್ಗಳು ಈಗಿನ ಈಗಿನ ಕಾಲದಲ್ಲಿ ಪ್ರಾರಂಭ ಆಗ್ತಾ ಇದ್ದಾವೆ. ಈ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯಲ್ಲಿ ಈ ಥರ ಒಂದು ವೈಭವಯುತ ಆದಂಥ ಒಂದು ಜಿಮ್ಮು ಇರಲಿಲ್ಲ. ಇಲ್ಲಿ ಈ ಸರೌಂಡಿಂಗಲ್ಲಿ ಎಲ್ಲ ಅಪಾರ್ಟ್ಮೆಂಟ್ಗಳು, I T B T ಕಂಪ್ನಿಗಳ ಎಂಪ್ಲಾಯಿಗಳು ಮತ್ತು ಅವರ ಕುಟುಂಬಗಳು ಇಲ್ಲಿ ಇರೋದ್ರಿಂದ ಇಂಥ ಒಂದು ಬೃಹತಕವಾ ಬೃಹತ್ವಾದಂಥ ಮತ್ತು ಒಂದು ಗ್ರ್ಯಾಂಡಾಗಿರೋಂಥ ಒಂದು ಜಿಮ್ಮು ಇಲ್ಲಿ ಅವಶ್ಯಕತೆ ಇತ್ತು. ಹಾಗಾಗಿ ವಿದ್ಯಾಸಾಗರ್ ಅವರು ಮತ್ತು ಅವ್ರ ಕುಟುಂಬದವರು ಇಲ್ಲಿ ಈ ಕು ಈ ಜಿಮ್ಮನ್ನು ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ. ಇನ್ನೂ ಇದು ಇದೇ ಇದೇ ಥರ ಒಂದು ಜಿಮ್ಗಳನ್ನ ಪ್ರಾರಂಭ ಮಾಡೋಂಥ ಶಕ್ತಿ ದೇವರು ಅವ್ರಿಗೆ ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೆ ಶುಭ ಕೋರ್ತಾ, all the best, congrats Sagar, thank you.
Thanks.
ಆ, ನಮಸ್ಕಾರ ಎಲ್ಲರಿಗೂ. ನಿಮ್ಗೆ ಗೊತ್ತಿರೋ ಹಾಗೆ ನಾನು ನಿಮ್ಮ ಭರತ್ ಗೌಡ. ಸೊ ಇವತ್ತೇನು ಮಸಲ್ ಗ್ಯಾಲಕ್ಸಿ ಅಂತ ಜಿಮ್ ಓಪನ್ ಆಗಿದೆ, ತುಂಬ ಖುಷಿ ಆಗ್ತದೆ. ಜಿಮ್ ನೋಡಿದಾಗ ತುಂಬ ಸ್ಪೇಷಿಯಸ್ ಆಗಿದೆ. ಅಂದರೆ ನಾವು ನಮ್ಮ ಕಡೆ ಸದಾಶಿವನಗರ, ಇಂದಿರಾನಗರ ಎಲ್ಲ ನೋಡಿದಾಗ ಈ ಥರ ಜಿಮ್ಗಳು ತುಂಬ ಸಿಗಲ್ಲ ಆ್ಯಕ್ಚುಲ್ ಆಗಿ. ಮತ್ತು ಯಾವ ಥರ ಅಂದರೆ ಪಾರ್ಕಿಂಗ್ ಪಾರ್ಕಿಂಗ್ ವೈಸ್ ನೋಡಿದ್ರೆ ಯಾ ಎಷ್ಟು ಕಾರ್ಗಳು ಬೇಕಾ ಪಾರ್ಕ್ ಮಾಡ್ಬೋದು, ಆ ಥರ ಪಾರ್ಕಿಂಗ್ ಫೆಸಿಲಿಟಿ ಕೂಡ ಇದೆ. ಸೊ ಮೊದಲೇದಾಗಿ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ ವಿದ್ಯಾಸಾಗರ್ ಅವರಿಗೆ. ಕಂಗ್ರ್ಯಾಚುಲೇಷನ್, ಒಳ್ಳೇದಾಗಲಿ. ಏನಕ್ಕಂದ್ರೆ ಜಿಮ್ಗಳು ಈ ಥರ ಓಪನ್ ಆಗಬೇಕು. ನೀವು ನೋಡ್ತಾ ಇರ್ಬೋದು, ಇವಾಗಿಂದ ಏನು ಹೆಲ್ತ್ ಇಶ್ಯೂಸ್ ಎಲ್ಲ ಬರ್ತಾ ಇದೆ, ಏನು ಹಾರ್ಟ್ ಅಟ್ಯಾಕ್ ಆಗ್ತಾ ಇರ್ಬೋದು, ಎಲ್ಲದೂ ಆಗ್ತಾ ಇರೋದು ಲೈಫ್ ಸ್ಟೈಲಿಂದ. ಏನಕ್ಕಂದ್ರೆ ಬಾರ್ಗಳೆಲ್ಲ ಜಾಸ್ತಿನೇ ಓಪನ್ ಆಗ್ತಾ ಇದೆ, ಫಿಟ್ನೆಸ್ ಇಂಡಸ್ಟ್ರಿ ಕಡಿಮೆ ಓಪನ್ ಆಗೋ ಥರ ಇದೆ. ಬಟ್ ಈ ಥರ ಇಲ್ಲೇನು ಎಲೆಕ್ಟ್ರಾನಿಕ್ ಸಿಟಿಲಿ ಓಪನ್ ಆಗ್ತಿದೆ, ನಾನು ನಾನು ನೋಡಿದಂಗೆ ಇದು ಮೂರನೇ ಜಿಮ್ ನಾನು ಬರ್ತಾ ಇರೋದು. ಇನ್ನೂ ಓಪನ್ ಆಗಲಿ, ಏನಕ್ಕಂದ್ರೆ ಅದು ಹೆಲ್ತ್ ಇಂಪ್ರೂವ್ಮೆಂಟಿಗೆ ಇದು ಹೆಲ್ಪ್ ಆಗುತ್ತೆ. ಸೊ ಯಾವಾಗ ಜಿಮ್ ಜಾಸ್ತಿ ಓಪನ್ ಆಗುತ್ತೆ, ಹಾಸ್ಪಿಟಲ್ ಹಾಸ್ಪಿಟಲ್ಗಳು ಕಡಿಮೆ ಓಪನ್ ಆಗೋ ಥರ ಆಗುತ್ತೆ. ಸೊ ಆ ರೀಸನ್ಗೆ ಈ ಥರ ಫಿಟ್ನೆಸ್ ಇಂಡಸ್ಟ್ರಿ ಓಪನ್ ಆಗಲಿ ಅಂತ ಹೇಳ್ತೀನಿ. ಹಾಗೆ ಯೂತ್ ಎಲ್ಲರೂ ಏನಿದ್ದಾರೆ, ಆ, ದುಶ್ಚಟಗಳಿಗೆ ಅಂದರೆ ಬ್ಯಾಡ್ ಹ್ಯಾಬಿಟ್ಸಿಗೆ ಯಾರಿಗೂ ಹೋಗದೆ ಈ ಥರ ಜಿಮ್ಗಳಿಗೆ ಜಾಯ್ನ್ ಆಗಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ ಎಲ್ಲರಿಗೂ ಕೂಡ. ಸೊ ಈ ಜಿಮ್ಮಿಂದ ಇವರು ಬಾಡಿ ಬಿಲ್ಡರ್ ಆ್ಯಕ್ಚುಲ್ ಆಗಿ, ಮತ್ತು ಪವನ್ ಶೆಟ್ಟಿ ಅವರು, ಇವರು ಇವರು ಗೊತ್ತಿರೋ ಗುರುಗಳು, ಅವ್ರ ಥರನೇ ತುಂಬ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲಿಗೆ ನಮ್ಮ ನಮ್ಮ ಕರ್ನಾಟಕ ಹಾಗೆ ಬೆಂಗಳೂರು ಹೆಸರನ್ನ ತಗೊಂಡು ಹೋಗಲಿ ಅಂತ ನಾನು ಇಷ್ಟಪಡ್ತೀನಿ. ಹೇಗೆ ನಿಮಗೆ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ ಸರ್, ಕಂಗ್ರ್ಯಾಚುಲೇಷನ್.
ನಮ್ಮ ಆತ್ಮೀಯ ಸಹೋದರ ವಿದ್ಯಾಸಾಗರು ಇವತ್ತು ಒಂದು ಇನ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಜಿಮ್ ಜಿಮ್ಮನ್ನು ಇನಾಗ್ರೇಷನ್ ಮಾಡಿದ್ದಾರೆ. ನಾವು ಯಾವತ್ತೂ ಅವ್ರಿಗೆ ಅಣ್ಣನಾಗಿ ಅವ್ನಿಗೆ ಯಾವತ್ತೂ ನಾವು ಸಪೋರ್ಟಾಗಿರ್ತೀವಿ. ಈ ಜಿಮ್ ಅವನಿಗೆ ಹೆಸರು ತಂದು ಕೊಡಲಿ, ಸಕ್ಸಸ್ ತಂದು ಕೊಡಲಿ. ಇದೇ ಥರ ಒಂದು ಹತ್ತು ಬ್ರಾಂಚ್ ನಮ್ಮ ಸಹೋದರ ಜಿಮ್ ಮಾಡಲಿ ಅಂತ ನಾವು ಮನಸ್ತಾ ಮನಸಾರೆ ಆಶಿಸ್ತಾ, ಈ ಜಿಮ್ಮನ್ನ ಎಲ್ಲರೂ ನಮ್ಮ ಯೂತ್ಸು ಆರೋಗ್ಯಕ್ಕೋಸ್ಕರ ಇದನ್ನು ಸದುಪಯೋಗ ಮಾಡ್ಕೋಬೇಕಂತ ನಮ್ಮ ಕೋರಿಕೆ.
ಈ ದಿನ ನಮ್ಮ ಸಹೋದರರಂಥ ವಿದ್ಯಾಸಾಗರ್ ಅವರು ಮಸಲ್ ಗ್ಯಾಲಕ್ಸಿ ಜಿಮ್ಮನ್ನು ಮೂರನೇ ಬ್ರಾಂಚನ್ನ ಇವತ್ತು ನಿಯೋಟೌನ್ ರಸ್ತೆಯಲ್ಲಿ ಇನಾಗ್ರೇಷನ್ ಮಾಡಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಇನ್ನಷ್ಟು ಉತ್ತಮವಾಗಿ ಆ, ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಏನು ಈ ಭಾಗದಲ್ಲಿ ಅತ್ಯುತ್ತಮವಾದಂಥ ಒಂದು ಜಿಮ್ಮನ್ನು ಹೊಸ ಶೈಲಿಯಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಇರ್ಬೋದು, ನಿಯೋಟೌನ್ ಇರ್ಬೋದು, ಜಿ ಎಮ್ ಅಪಾರ್ಟ್ಮೆಂಟ್ಗಳಿರೋರು, ಇಲ್ಲಿ ಸಹ ಇರ್ತಕ್ಕಂಥ ಎಲ್ಲ ಜನರು ಇದನ್ನು ಬಳಸ್ಕೊಳ್ಬೇಕು. ಏನು ಇವತ್ತು ಜನ ಇವತ್ತು ದಾರಿ ತಪ್ತಾ ಇದ್ದಾರೆ ಯುವಕರು, ಅವರೆಲ್ಲರೂ ಕೂಡ ಮದ್ಯವ್ಯಸನಿಗಳಾಗಿರ್ತಕ್ಕಂಥದ್ದನ್ನು ಬಿಟ್ಟು ಈ ಕೂಡಲೇ ಎಲ್ಲ ಬಂದು ದಯಮಾಡಿ ಈ ಒಂದು ಜಿಮ್ಮಲ್ಲಿ ಜಾಯ್ನ್ ಆಗಿ ಹೊಸ ವರ್ಷದಲ್ಲಿ ತಾವೆಲ್ಲರೂ ಕೂಡ ಬ- ಇದನ್ನ ಸಂಪೂರ್ಣವಾಗಿ ಬಳಸ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಏನಿವತ್ತು ಈ ಒಂದು ಜಿಮ್ಮನ್ನು ಓಪನ್ ಮಾಡಿರ್ತಕ್ಕಂಥ ನಮ್ಮ ಸಹೋದರ ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.